ಹೆಂಗೆ ಅನ್ನಿಸ್ತು ಪೂಜಾ ನಿನಗೆ ಮನಾಲಿಗೆ ಬಂದಿದ್ದು? ಖುಷಿ ಆತ ನಿಂಗೆ?
ಅಯ್ಯೋ, ಏನು ಹಿಂಗೆ ಕೇಳ್ತಿರಲ್ಲ. ನಿಜ ಹೇಳ್ಬೇಕಂತಂದ್ರೆ ನನ್ನ ಜೀವನದಾಗ ನಾವು ಹಿಂಗೆಲ್ಲ ಪ್ರವಾಸ ಆಗಲಿ ಟೂರ್ ಆಗಲಿ ಹೆಚ್ಚು ಹೋಗಿದ್ದೇ ಇಲ್ಲ. ವರ್ಷಕ್ಕೊಂದ್ಸಲ ನಮ್ಮ ಮನೆದೇವ್ರು ಉಳ್ವಿಗೆ ಹೋಗಿದ್ವಿ, ಬಿಟ್ರೆ ಬಾದಾಮಿ ಬನಶಂಕರಿಗದು ಅಷ್ಟು ಹೋಗಿದ್ವಿ. ಎಲ್ಲ ಗುಡ್ಡಕ್ಕೆ ಮಾತ್ರ ತಪ್ಪಸ್ಲಂಗೆ ಹೋಗಿದ್ವಿ. ಹುಣ್ಣಿಮೆಗದು ನಮ್ಗೆ ಹತ್ರಕತ್ತಲ್ರಿ ಅಲ್ಲೇ, ಹಿಂಗಾಗಿ ಎಲ್ಲ ಗುಡ್ಡಕ್ಕೆ ಹೋಗಿದ್ವಿ. ಅಲ್ಲಿ ಬಿಟ್ಟರೆ ನಾವು ಹೆಚ್ಚು ಅಡ್ಡಾಡಿಲ್ಲ. ನಿಜ ಹೇಳ್ಬೇಕಂದ್ರೆ ನಾ ಕರ್ನಾಟಕದಾಗ ಇನ್ನೂ ಎಷ್ಟೊಂದು ಪ್ಲೇಸ್ ನೋಡಿಲ್ಲ. ನೀವು ಮನಾಲಿ ಕರ್ಕೊಂಬಂದಿರಿ, ಖುಷಿ ಆಗದೆ ಇರ್ತೈತ. ನೀವೇ ಹೇಳ್ರಿ.
ಪೂಜಾ, ನೀ ಏನ ಹೇಳ, ನನಗೆ ನಿನ್ನ ಈ ಗುಣನ ನನಗೆ ಭಾಳ ಇಷ್ಟ ಆಗುತ್ತೆ. ಯಾಕೆ ಗೊತ್ತಾ? ಈಗಿನ ಕಾಲದೊಳಗೆ ತಮ್ಮ ಕಡೆ ಏನೂ ಇರಂಗಿಲ್ಲ, ಆದ್ರೆ ನಮ್ಮ ಕಡೆ ಎಲ್ಲ ಐತಿ, ನಾವೆಲ್ಲ ನೋಡೀವಿ ಅಂಥೇಳಿ ಪೋಸ್ ಕೊಡೋ ಜನನ ಜಾಸ್ತಿ. ಅದ್ರೊಳಗೆ ನೀನು ನಿಮ್ಮ ಪರಿಸ್ಥಿತಿ ಹೆಂಗೈತಲ್ಲ ಹಂಗೆ ಒಂದು ಸ್ವಲ್ಪನೂ ಇದನ್ನು ಮಾಡ್ದೆ ಒಂಥರ ಇದು ಮಾಡ್ಕೊಳ್ದೆ ಎಲ್ಲ ಹೇಳ್ತೀಯಲ್ಲ, ನಂಗೆ ಅದ ಖುಷಿ ಆಗೋದು. ಇದ್ದನ್ನು ಇದ್ದಿದ್ದನ್ನು ಇದ್ದಂಗೆ ಹೇಳ್ತೀಯಲ್ಲ, ನನ್ಗೆ ಅದ ಭಾಳ ಖುಷಿ ಆಗೋದು ನಿನ್ಗೂನ.
ಅಲ್ಲ ರೀ, ಇದ್ದದ ನಿಂತಿದ್ದ ಹೇಳಕ್ಕೆ ಏನು ಸಂಕೋಚ? ಅದ್ರೊಳಗೆ ಏನೈತಿ? ನಮ್ಮ ಪರಿಸ್ಥಿತಿ ನಿಮಗೆಲ್ಲ ಗೊತ್ತನ ಐತಲ್ಲ, ಅದ್ರೊಳಗೆ ಮುಚ್ಚಿಡುವಂಥದ್ದು, ಅದ್ರೊಳಗೆ ಮುಚ್ಚಿಟ್ಕೊಂಡು ದೊಡ್ಡ ಸ್ಥಿತಿ ಮಾಡುವಂಥದ್ದು ಏನೈತೆ ಅಂತ ನನಗೆ ಅನ್ಸಂಗಿಲ್ಲ.
ಸರಿ, ಲೇಟ್ ಮಾಡೋದು ಬೇಡ, ನೀ ರೆಡಿ ಆಗಿಲ್ಲ? ಇಲ್ಲಿ ಟಿಫನ್ ಇರ್ತೈತಿ, ಇಲ್ಲ ನಮ್ಗೆ ಏನೆಲ್ಲ ಬೇಕು ಅದೆಲ್ಲ ಇರ್ತೈತಿ. ಈಗ ಮನಾಲಿ ಒಳಗೆ ಮ್ಯಾಗಿ ಫೇಮಸ್. ಇಲ್ಲಿ ಥಂಡಿ ಭಾಳ ಅಲ್ಲ, ಬಿಸಿ ಬಿಸಿ ಮ್ಯಾಗಿ ಮಾಡಿಕೊಡ್ತಾರೆ. ಅಲ್ಲಿ ಇನ್ನೂ ನಾವು ಪ್ಲೇಸ್ಗಳು ನೋಡಕ್ಕೆ ಹೋಗಿರ್ತೇವಲ್ಲ, ಅಲ್ಲಿ ಮಾಡಿಕೊಡ್ತಾರೆ ಮ್ಯಾಗಿ, ಭಾರಿ ಇರ್ತೈತಿ.
ಹೌದಾ ಸಿದ್ಧಾರ್ಥರೇ, ನೀವು ಮನಾಲಿಗೆ ಬಂದಿರಾ ಹಿಂದೆ?
ಬಂದೆನಾ? ಮನಾಲಿ ಒಳಗೆ 2-3 ತಿಂಗಳು ಇದ್ದೆ ನಾ ಬಿಸ್ನೆಸ್ ಸಂಬಂಧ.
ಹೌದಾ? ಮತ್ತು ನಾನು ನಿನ್ನೆ ಕೇಳಿದ್ರೆ ಇಲ್ಲಪ್ಪ ನಾ ಮನಾಲಿಗೆ ಬಂದೇ ಇಲ್ಲ ಒಂದ್ಸಲನೂ ಅಂತ ಹೇಳಿದ್ರಿ. ನಿಜವಾಗ್ಲೂನಾ?
ಈ ಬಂದಿಲ್ಲ ಅಂತ ಹೇಳಿದ್ನ? ಇಲ್ಲ ಇಲ್ಲ ಪೂಜಾ, ನಾನು ಹಿಂದೆ ಬಂದೀನಿ, ಮನಾಲಿಗೆ ಬಂದೀನಿ. ಮನಾಲಿ ನನ್ನ ಜೀವನದಾಗ ಮರಿಲಾಗ್ದ ಒಂದಿಷ್ಟು ಕ್ಷಣಗಳನ್ನ ನನಗೆ ಕೊಟ್ಟಿತ್ತು. ಆದ್ರೆ ಅಷ್ಟು ಬೇಗನೆ ಕಿತ್ಕೊಂಡು ಬಿಡ್ತು. ಈ ಮನಾಲಿ ಒಳಗೆ ಬಹಳಷ್ಟು ನೆನಪುಗಳದಾವ.
ಸಿದ್ಧಾರ್ಥರೇ, ಏನು ಹೇಳತ್ತೀರಿ?
ಹಾಂ, ಅದೆಲ್ಲ ಏನಿಲ್ಲ, ನೀ ಹೋಗು, ರೆಡಿಯಾಗಿ ಹೋಗು. ಇವು ಎಲ್ಲದಾರ ಅವ್ರ ಕ್ಯಾಬ್ ಡ್ರೈವರ್? ಹಾಂ ಸರ್, ಮೇ ಯಹಾ ಹೂಂ. ನಿಮ್ಮದು ಎಲ್ಲ ರೆಡಿ ಆದ್ರೆ ನಾವು ಕರ್ಕೊಂಡು ಹೋಗ್ಬೋದಾ ಇನ್ನು ಎಲ್ಲ ಪ್ಲೇಸ್ ನಿಮಗೆ ತೋರಿಸ್ಲಿಕ್ಕೆ?
ನಿಮಗೆ ಕನ್ನಡ ಬರುತ್ತಾ ಸರ್? ನಮಗೆ ಎಲ್ಲ ಭಾಷೆಗಳು ಬರಲೇಬೇಕು ಸರ್. ಮನಾಲಿಲಿ ಕೆಲಸ ಮಾಡ್ಬೇಕಂದ್ರೆ ಇಲ್ಲಿ ಎಲ್ಲ ಥರ ಜನ ಬರ್ತಾರೆ. ನಾವು ಟೂರಿಸ್ಟ್ನ ಅಟೆಂಡ್ ಮಾಡಬೇಕಲ್ಲ ಇಲ್ಲಿ. ನೀವು ಕನ್ನಡ ಮಾತಾಡಿದ್ರೆ ಕನ್ನಡ ಮಾತಾಡ್ತೀವಿ, ಹಿಂದಿ ಮಾತಾಡಿದ್ರೆ ಹಿಂದಿ ಮಾತಾಡ್ತೀವಿ, ಉರ್ದು ಮಾತಾಡಿದ್ರೆ ಉರ್ದು ಮಾತಾಡ್ತೀವಿ, ತಮಿಳು, ತೆಲುಗು, ಮಲಯಾಳಂ, ಯಾವ ಭಾಷೆ ಕೇಳಿ ಸರ್, ಎಲ್ಲ ಮಾತಾಡೋಕೆ ಬರುತ್ತೆ ನಮಗೆ. ಓಹೋ, ನಿಮ್ಮ ಕನ್ನಡ ಬರ್ತೈತೆ ಅನ್ನೋ ವಿಚಾರ ಕೇಳಿ ನನಗಂತೂ ಭಾಳ ಖುಷಿ ಆಯ್ತು. ಸರಿ, ಇವತ್ತು ಯಾವ ಯಾವ ಪ್ಲೇಸ್ ತೋರಿಸ್ತೀರಿ? ನೋಡಿ ಸರ್, ಫಸ್ಟು ಇಲ್ಲಿ ಹಿಡಿಂಬ ದೇವಿದು ಟೆಂಪಲ್ ಇದೆ. ಮಹಾಭಾರತಕ್ಕೆ ಬರ್ತಿದಾರಲ್ಲ ಹಿಡಿಂಬ ಅವರು, ಹಾಂ, ಅವ್ರದ್ದು ಟೆಂಪಲ್ದೇ ಇದೆ ಅಲ್ಲಿ. ಫಸ್ಟು ಟೆಂಪಲ್ಗೆ ಹೋಗಿಬಿಡೋಣ. ಇಲ್ಲಿ ಹೊಸದಾಗಿ ಮದುವೆ ಆದ ಕಪಲ್ಸು ಬರ್ತಾರಲ್ಲ, ಫಸ್ಟು ದೇವ್ರದಕ್ಕೆ ನೋಡ್ತಾರೆ, ಆಮೇಲೆ ಎಲ್ಲ ಪ್ಲೇಸ್ಗೆ ನೋಡ್ತಾರೆ. ನೀವು ಒಂದು ಕೆಲಸ ಮಾಡಿಬಿಡಿ, ಬೆಚ್ಚಗೆ ಸ್ವೆಟ್ರು, ಗ್ಲೌಸು ಎಲ್ಲ ತೊಗೊಂಡ್ಬಿಡಿ. ಯಾಕಂತಂದರೆ ಹಿಡಿಂಬ ದೇವಿ ಟೆಂಪಲಲ್ಲಿ ಅಷ್ಟು ಸ್ನೋಫಾಲ್ ಇರಲ್ಲ. ನೆಕ್ಸ್ಟು ಹೋದಲ್ಲೆಲ್ಲ ಸ್ನೋಫಾಲ್ ಇರುತ್ತಲ್ಲ, ಚಳಿ ಆಗುತ್ತೆ, ನಿಮಗೆಲ್ಲ ಬೇಕಾಗುತ್ತಲ್ಲ, ಅಲ್ಲೇ ತೊಗೊಳ್ಳಿ. ಇಲ್ಲ ಅಂದರೆ ಅಲ್ಲೇ ಸಿಗುತ್ತೆ, ಅಲ್ಲೇ ತೊಗೊಂಡು ಹಾಕೋಬೋದು ನೀವು. ರೆಂಟಿಗೂ ಸಿಗುತ್ತೆ ನಿಮಗೆ. ಓ ಹೌದಾ, ಸರಿ. ನಾವೆಲ್ಲ ಮನೆಯಿಂದ ತಂದಿದ್ವಿ. It's okay, ನೋಡೋಣ ಹೆಂಗೆ ಆಗುತ್ತೆ ಹಂಗೆ ಮಾಡೋಣ. ನೀವು ಕಾರ್ ರೆಡಿ ಮಾಡ್ಕೊಳ್ಳಿ, ನಮ್ಮ ಲಗೇಜ್ ತೊಗೊಂಡು ಬರ್ತೀವಿ. ಲಗೇಜ್ ಏನಕ್ಕೆ ಸರ್, ರೂಮಲ್ಲೇ ಇರಲಿ, ಸುಮ್ಮನೆ ಎಲ್ಲ ಹೊತ್ಕೊಂಡು ಯಾಕೆ ತಿರುಗಾಡ್ತೀರಾ ನೀವು? ಲಗೇಜ್ ಅಂದ್ರೆ ನಾವು ಈಗ ಜಾಕೆಟ್, ದೊಡ್ಡ ದೊಡ್ಡ ಜಾಕೆಟ್ ಯಾವ ಹಾಕ್ಕೊಂಡಿಲ್ಲಲ್ಲ, ಅವನ್ನೆಲ್ಲ ಇಟ್ಕೊಳಕ್ಕೆ ಒಂದು ಬ್ಯಾಗ್ ಬೇಕಲ್ಲ, ಅವನ್ನೆಲ್ಲ ತೊಗೋತೀವಿ. ನೀವು ಕಾರ್ ರೆಡಿ ಮಾಡಿರಿ. ಫಸ್ಟ್ ಹಿಡಿಂಬ ದೇವಿ ಟೆಂಪಲ್ಗೆ ಹೋಗಿ ಆಮೇಲೆ ನೆಕ್ಸ್ಟ್ ಸುತ್ತಾಡೋಕೆ ಬರೋಣ. ಹಾಂ ಸರಿ ಸರ್. ಮೇಡಮ್ನಿಗೆ ನೀವು ಬೇಗ ರೆಡಿಯಾಗಿ ಬಂದುಬಿಡಿ, ನಾವು ಗಾಡಿಗೆ ರೆಡಿ ಮಾಡ್ತೀವಿ. ಸರಿ ಸರಿ. ಸಾಕ್ಷಿ, ಲಘು ರೆಡಿಯಾಗಿ ಹೋಗೋಣಂತ.
ಸಿದ್ಧಾರ್ಥರೇ, ಏನಂದ್ರಿ ನೀವು? ಸಾಕ್ಷಿನಾ?
ಸಾಕ್ಷಿ ಅಂದ ನಾನು? ಅಬ್ಬ ಅದು ಇಲ್ಲಪ್ಪ, ಪಾರು ಅಂದಿದ್ದ. ನೀನು ತಪ್ಪು ಕೇಳಿಸ್ಕೊಂಡೆ ಅನಿಸುತ್ತೆ. ನಾ ಯಾಕೆ ಸಾಕ್ಷಿ ಅನ್ಲಿ ಪಾರು ನಿನ್ಗೆ?
ನೋ, ಇಲ್ಲ, ನಾ ಯಾಕೆ ಸುಳ್ಳು ಹೇಳಿರಿ? ನೀವು ನನಗೆ ಸಾಕ್ಷಿನ ಅಂದ್ರಿ. ನಿಜ ಹೇಳ್ರಿ, ಯಾರ ಸಾಕ್ಷಿ?
ಇಲ್ಲಪ್ಪ ಪಾರು, ಸಾಕ್ಷಿ ಅನ್ನ. ಆಹಾ, ಇಲ್ಲ.
ನೋಡಿ ಸಿದ್ಧಾರ್ಥರೇ, ನಿಮಗೆ ಗೊತ್ತೈತಿ ನಂಗೆ ಸುಳ್ಳು ಹೇಳಕ್ ಬರೋದಿಲ್ಲ, ನಾ ಸುಳ್ಳು ಹೇಳಂಗಿಲ್ಲ ಅಂತೇಳಿ. ಸಾಕ್ಷಿನೇ ಅಂದಿದ್ ನೀವು. ನಿಜ ಹೇಳ್ರಿ, ಯಾರ ಸಾಕ್ಷಿ?
ಅದೇನೋ ಮಿಸ್ ಆಗಿ ಹೇಳಿರ್ಬೇಕು, ನನಗೆ ಲಕ್ಷಣ ಇಲ್ಲ. ಹಂಗೆ ಬಾಯಿಂದ ಏನೋ ಬಂದಿರ್ಬೇಕು. ನಾ ಸಾಕ್ಷಿ ಅಂತ ಯಾಕೆ ಹೇಳಿದ್ನೋ ನನಗೆ ಗೊತ್ತಾಗತ್ತಿಲ್ಲ.
ಅಷ್ಟು ಅರಿವಿಂದ ಹೆಸರು ಬರ್ಬೇಕಂತಂದ್ರೆ ಆ ಹೆಸರು ನಿಮ್ಗೆ ಅಷ್ಟು ಸರಿ, ಹೋಗ್ಲಿ ಬಿಡಿ, ಸುಮ್ಮ ಯಾಕೆ. ನಾನು ರೆಡಿಯಾಗಿ ಬರ್ತೀನಿ, ಹೋಗೋಣ.
ಪಾರು, ಈ ಹೆಸರು ನನ್ನ ಬಾಯಿಂದ ಯಾಕೆ ಬಂತೀಗ? ಸುಮ್ಮ ಇದರಿಂದ ಪಾರು ಡಿಸ್ಟರ್ಬ್ ಆಗ್ತಾ. ನೋ ನೋ ಸಿದ್ಧಾರ್ಥ್ ನೋ, ನಿನ್ನ ಜೀವನ ಏನಿದ್ರು ಪಾರು ಅಷ್ಟೆ, ಪಾರ್ವತಿ ಅಷ್ಟೇ. ಮುಂದಕ್ಕಿನ ಜೊತೆ ಜೀವನ ಮಾಡ್ಬೇಕು ನೀ ಅಷ್ಟೆ.
ಸಿದ್ಧಾರ್ಥ ಅವರೇ, ನಿಮಗೇನಾಗತೈತಿ ನನಗೆ ಗೊತ್ತಾಗತ್ತಿಲ್ಲ. ನನ್ನ ಹೆಸರು ಸಾಕ್ಷಿನೂ ಅಲ್ಲ, ಪಾರ್ವತಿನೂ ಅಲ್ಲ, ನಾನು ಪೂಜಾ.
ಅಯ್ಯೋ, ಪೂಜಾ, ಏನಾಗೈತೆ ನನಗೆ? ನನಗೆ ಏನಾಗೈತಪ್ಪ ದೇವ್ರೆ? ಅಕ್ಕಿ ಹೆಸರು ನನ್ನ ಬಾಯಾಗ ಯಾಕೆ ಬರಾಕತ್ತೈತಿ? ಇಷ್ಟು ದಿನ ನನ್ನ ಒಳಗೆ ಬಚ್ಚಿಟ್ಕೊಂಡಿರೋ ಸತ್ಯ ನನ್ನಲ್ಲೇ ಬಚ್ಚಿ ಹೋಗಿ ನಾ ಸತ್ತಾಗ ನನ್ನ ಜೊತೆ ಮಣ್ಣಾಗ್ಬಿಡ್ಬೇಕೆ ಹೊರತು ಅವು ನನ್ನಿಂದ ಅಪ್ಪಿ ತಪ್ಪಿನೂ ಬಾಯಿಂದ ಹೊರಗೆ ಬರಬಾರ್ದು. ಬಂದ ಪೂಜಾಗೆ ಮೋಸ ಆಗಬಾರ್ದು, ಅದರಿಂದ ಪೂಜಾಗೆ ಮೋಸ ಆಗಬಾರ್ದು. ಇನ್ನೇನಿದ್ರು ನನ್ನ ಫ್ಯೂಚರು ಪೂಜಾ ಅಷ್ಟೇ, ಪೂಜಾ ಅಷ್ಟೇ. ಆ ಪಾರ್ವತಿ ಹೆಸರು ಅಲ್ಲ, ನನಗೆ ಯಾಕೆ ಹಿಂಗಾಗತ್ತೈತಿ? ನಾ ಯಾಕೆ ಪಾರ್ವತಿ ಹೆಸರು ಅದು ಇಷ್ಟು ದಿನ ಏನೂ ಇಲ್ಲದ್ದು? ಇಲ್ಲ, ಬೇಡ, ಅದು ಮುಗಿದು ಹೋದ ಅಧ್ಯಾಯ, ಅದು ಮುಗಿದು ಹೋದ ಅಧ್ಯಾಯ. ಅದು ನಮ್ಮ ಜೀವನಕ್ಕೆ ಈಗ ಮುಳ್ಳಾಗಬಾರ್ದು, ಮುಳ್ಳಾಗಬಾರ್ದು. ಹಾಂ, ಮೊದಲ ಸಿದ್ಧಾಂತ ಮನಾಲಿ ಅಂದಾಗ ನನಗಿದೊಂದು ಲಕ್ಷಣ ಬರಲಿಲ್ಲ. ಬೇಡಪ್ಪ ಮನಾಲಿ ಬೇಡ, ಬೇರೆ ಯಾವುದಾದ್ರು ಪ್ಲೇಸ್ ಹೇಳಂತಂದ್ರೆ ಛ, ಇರಲಿ. ಈಗಾರ ಏನಾಗೈತಿ? ಪೂಜಾ, ಪೂಜಾ.
ಹಾಂ ರೀ, ಬಂದೆ.
ಲಘು ಬಾ ಪೂಜಾ, ಅಲ್ಲಿ ಡ್ರೈವರ್ ನಮಗೋಸ್ಕರ ವೇಟ್ ಮಾಡಕತ್ತಾರ, ಮತ್ತು ಮುಂದೆ ಪ್ಲೇಸ್ಗಳಿಗೆ ಹೋಗೋದೆಲ್ಲ ಲೇಟ್ ಆಕೈತಿ.
ಇದು ಯಾಕೋ ರೂಮ್ ಡೋರ್ ಓಪನ್ ಮಾಡಕ ಬರತ್ತಿಲ್ಲ ನಂಗೆ.
ಹೌದಾ? ಗಪ್, ನಾನೇ ಬರ್ತೇನೆ.
ಹಾಂ, ಸ್ವಲ್ಪ ನೋಡಿ ಬರ್ತೀನಿ.
ಸರ್, ಸಿದ್ಧಾರ್ಥ್ ಸರ್, ಇವ್ರೇನಪ್ಪ ಇಷ್ಟು ಲೇಟ್ ಮಾಡಕತ್ತಾರ? ಅಲ್ಲ, ಇಷ್ಟು ಲೇಟ್ ಮಾಡಿದ್ರೆ ನಾವು ಹೋಗೋದಾರ ಯಾವಾಗ? ಎಲ್ಲ ಪ್ಲೇಸ್ ಕವರ್ ಬೇರೆ ಮಾಡ್ಬೇಕು, ಆದ್ರೆ ಇವ್ರು ಇಷ್ಟು ಲೇಟ್ ಮಾಡತ್ರ ಏನು ಮಾಡ್ತಾರೆ? ಸಿದ್ಧಾರ್ಥ್ ಸರ್. ಹಾಂ, ಹೇಳಿ. ಅಲ್ಲ ಸಿದ್ಧಾರ್ಥ್ ಸರ್, ನೀವೇ ಇಷ್ಟು ಲೇಟ್ ಮಾಡಿದ್ರೆ ಮುಂದೆ ಎಲ್ಲ ಪ್ಲೇಸ್ ಕವರ್ ಮಾಡೋದಾದ್ರೂ ಹೆಂಗೆ? ಇನ್ನೂ ಅಲ್ಲಿ ನೀವು ಟಿಫನ್ ಮಾಡೋಕ್ಕೆ, ಅದಕ್ಕೆ ಇದಕ್ಕೆ, ಸ್ನ್ಯಾಕ್ಸ್ ಟೈಮು ಅದು ಇದು ಅಂತ ಎಲ್ಲ ಸ್ಟಾಪ್ ಮಾಡ್ತೀರಾ. ಆಮೇಲೆ ಪ್ಲೇಸ್ ನೋಡೋಕೆ ಹೋಗಿ ಒಂದು ಫೋಟೋ ತೆಗಿಯೋಕೆ ಹೋಗಿ 100 ಫೋಟೋ ಹೊಡ್ಕೋತೀವಿ ಅಂಥೇಳಿ ಅಲ್ಲೂ ಲೇಟ್ ಮಾಡ್ತೀರಾ. ಈ ಥರ ನೀವು ಲೇಟ್ ಮಾಡ್ಕೋಂತ ಹೋದರೆ ನಾ ಇಷ್ಟು ಪ್ಲೇಸ್ ಕವರ್ ಮಾಡೋದು ಯಾವಾಗ ಸರ್ ನಿಮ್ಮದು? ಬೇಗ ಬನ್ನಿ. ಹಾಂ ಹಾಂ, ಬಂದ್ವಿ. ಅದು ಒಂಚೂರು ನನ್ನ ಮಿಸ್ಸಸ್ ಲಗೇಜ್ ತರಕ್ಕೆ ಹೋಗಿದ್ಲಲ್ಲ, ಅದು ಚೂರು ಲೇಟ್ ಆಯಿತು. ಅದು ಡೋರ್ ಯಾಕೋ ತೆಗಿಯಕ್ಕೆ ಬರಲಿಲ್ಲ ಅಂತ, ಅದಕ್ಕೆ ನಾನು ಹೋಗಿ ಹೆಲ್ಪ್ ಮಾಡಕ್ಕೆ ಹೋಗಿದ್ದು. ಹೌದಾ, ಸರಿ ಸರಿ, ಬೇಗ ಬನ್ನಿ ಸರ್.
ಅದು ಊಟಕ್ಕೆಲ್ಲ ನೀವೇ ಸ್ಟಾಪ್ ಮಾಡ್ತೀರಲ್ಲ, ಚಲೋ ಇದ್ದಲ್ಲ ಎಲ್ಲ ಕಡೆ? ನೀವೇನು ತಲೆನೇ ಕೆಡಿಸ್ಕೊಬೇಡಿ ಸರ್. ಮನಾಲಿಯಲ್ಲಿ ಯಾವ್ಯಾವ ಒಳ್ಳೆ ಹೋಟೆಲ್ ಇದೆ, ಎಲ್ಲಿ ಒಳ್ಳೆ ಕರ್ನಾಟಕ ಹತ್ರ ಬೆಸ್ಟ್ ಫುಡ್ ಸಿಗುತ್ತೆ, ಪ್ರತಿಯೊಂದು ನನಗೆ ಗೊತ್ತು. ಆ ಹೋಟೆಲ್ಗೆ ಮುಂದೆ ತಲುಪ್ತೀನಿ. ನೀವು ಪ್ಲೇಸ್ ನೋಡೋದು, ನನ್ನ ಹಿಂದೆ ಬರೋದು ಅಷ್ಟು ಮಾಡಿರಿ. ನಿಮಗೆ ಮನಾಲಿ ಅರ್ಧ ಪೂರ್ತಿ ತೋರಿಸ್ಕೊಂಡು ಬರೋ ಜವಾಬ್ದಾರಿ ನಂದು. ಹೌದಾ? ಸರಿ ಸರ್, ನಡ್ರಿ ಹಂಗಾರೆ, ಬಂದು ಬಿಟ್ರಿ. ಸ್ವಲ್ಪ ಬೇಗ ಬನ್ನಿ ಸರ್. ಹಾಂ, ಓಕೆ ಓಕೆ. ಪೂಜಾ, ಆಯಿತಾ?
ಹಾಂ, ಆಯ್ತು ರೀ, ಬಂದೆ.